ವನಮಹೋತ್ಸವ ಆಚರಿಸುವ ಸಲುವಾಗಿ ಪುತ್ತೂರಿನ ಅರಣ್ಯ ಇಲಾಖೆ ಮತ್ತು ಸೋಷಲ್ ಫಾರೆಸ್ಟ್ ಎಲ್ಲ ಅರಣ್ಯ ಇಲಾಖೆಯವರನ್ನು ಸೇರಿಸಿಕೊಂಡು ಒಂದು ಹೊಸ ಯೋಜನೆಗೆ ನಾವು ಕೈ ಹಾಕಿದ್ದೇವೆ. ಪ್ರತಿ ವರ್ಷ ಅರಣ್ಯ ಇಲಾಖೆಯವರು ಸುಮಾರು 5,000 ಗಿಡಗಳನ್ನು ನೆಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಈ ವರ್ಷ ನಾವು ರಸ್ತೆ ಬದಿಯಲ್ಲಿ ಎಲ್ಲ ಕಾಟು ಮಾವಿನ ಹಣ್ಣು, ಹಲಸಿನ ಹಣ್ಣು, ನೇರಳೆ ಮತ್ತು ಎಲ್ಲ ಹಣ್ಣುಗಳ ಗಿಡವನ್ನು ನೆಡುವಂಥ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದ್ದೀವಿ. ಪುತ್ತೂರು ಉಪ್ಪಿನಂಗಡಿ ರಸ್ತೆಯಲ್ಲಿ ಪ್ರತಿ 25-30 ಫೀಟಿಗೆ ಒಂದು ಗಿಡವನ್ನು ನೆಡುವ ಮುಖಾಂತರ ಮತ್ತು ಅದನ್ನು ಪ್ರತಿ ವರ್ಷ ನೀರು ಹಾಕಿ ಅದನ್ನು ಸಾಕುವಂಥ ವಿಚಾರಕ್ಕೂ ಒಂದು ಸಂಘಟನೆಯನ್ನು ಜೋಡಣೆ ಮಾಡಿ ಒಂದು ಮಾದರಿ ರಸ್ತೆ ಆಗಬೇಕು. ಒಂದು ಫಾರೆಸ್ಟ್ ಅರಣ್ಯ ಇಲಾಖೆಯವರಿಗೂ ನಮಗೂ ಕೂಡ ನಾವು ಗಿಡವನ್ನು ನೆಡುವುದು, ಆನಂತರ ಒಂದು ವರ್ಷ ಅದಕ್ಕೆ ನೀರಿಲ್ಲದೆ ಸಾಯುವಂಥದ್ದಾಗಬಾರ್ದು. ನಾವು ಹಿಂದೆ ನೋಡಿದರೆ ಎಷ್ಟೋ ರೋಡ್ ಸೈಡ್ನಲ್ಲಿ ರಸ್ತೆಯ ಎರಡೂ ಭಾಗದಲ್ಲೂ ಕೂಡ ಕಾಟು ಮಾವಿನ ಹಣ್ಣು, ಹಲಸಿನ ಹಣ್ಣು, ಎಲ್ಲ ಬೇರೆ ಬೇರೆ ಗಿಡಗಳನ್ನು ಕಾಣ್ತಾ ಇದ್ದೀವಿ. ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಏನಂದರೆ ಡೆವಲಪ್ಮೆಂಟಿಗಾಗಿ, ರಸ್ತೆ ಅಭಿವೃದ್ಧಿಗಾಗಿ ಈ ಎಲ್ಲ ಮರಗಳನ್ನು ಕಡಿಯುವಂಥ ಕೆಲಸಗಳಾಗಿದೆ. ಪುನಃ ಅದನ್ನು ಬೆಳೆಸುವಂಥ ಕೆಲಸಗಳಾಗಬೇಕು. ಇದರಲ್ಲಿ ಮನುಷ್ಯರಿಗೂ ಫಲವಸ್ತುಗಳು ಸಿಗ್ತದೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಎಲ್ರಿಗೂ. ಜೊತೆಯಲ್ಲಿ ಈ ಪರಿಸರವನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತೇವೆ. ಮಾದರಿಯ ರೀತಿಯಲ್ಲಿ ಪುತ್ತೂರು ಉಪ್ಪಿನಂಗಡಿ ರಸ್ತೆಯನ್ನು ನಾವು ಈ ವರ್ಷ ಮಾದರಿ ರೂಪದಲ್ಲಿ ತಗೊಂಡಿದ್ದೀವಿ. ಮುಂದಿನ ವರ್ಷದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯದ ಹೆದ್ದಾರಿಗಳು ಇದನ್ನು ಒಮ್ಮೆ ಅಭಿವೃದ್ಧಿಪಡಿಸಿದ ನಂತರ ಅದನ್ನು ಹಂತ ಹಂತವಾಗಿ ಮರಗಳನ್ನು, ಅದರಲ್ಲೂ ಕೂಡ ಹಣ್ಣು ಬಿಡುವಂತಹ ಮರಗಳನ್ನು ಬೆಳೆಸುವಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ ರಸ್ತೆ ಮಧ್ಯದಲ್ಲೂ ಕೂಡ ಹೂವಿನ ಗಿಡವನ್ನು ನೆಡುವಂಥ ಒಂದು ಪ್ರಯತ್ನಕ್ಕೆ ಅರಣ್ಯ ಇಲಾಖೆಯವರ ಜೊತೆ ಸೇರಿಸಿಕೊಂಡು ಮಾಡಿದ್ದೀವಿ. ಮಾದರಿ ರಸ್ತೆ ಆಗಬೇಕು. ಈ ರಸ್ತೆಯಲ್ಲಿ ಸಂಚರಿಸುವವರಿಗೆ ಹೂವಿನ ಗಿಡಗಳು ಕಾಣಬೇಕು, ಎರಡು ಕಡೆಗಳಲ್ಲೂ ಕೂಡ ಹಣ್ಣಿನ ಗಿಡಗಳು ಕಾಣಬೇಕು. ಆ ರೀತಿಯ ಒಂದು ರಸ್ತೆ ಮಾದರಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಬಹುಶಃ ಇದು ರಾಜ್ಯದ ಎಲ್ಲ ಕಡೆಗೂ ನಿದರ್ಶನ ಮಾದರಿ ಆಗಲಿ ಅಂತ ನಮ್ಮ ಅನಿಸಿಕೆ. ಎಲ್ಲ ಸಂಘಟನೆಯವರು, ನಮ್ಮ ರೈ ಎಸ್ಟೇಟ್ ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ ಸಂಘಟನೆಯವರಿದ್ದಾರೆ, ನಮ್ಮ ಫಾರೆಸ್ಟ್ ಇಲಾಖೆಯವರಿದ್ದಾರೆ, ಮತ್ತು ಸೋಷಲ್ ಫಾರೆಸ್ಟ್ನವರಿದ್ದಾರೆ, ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಮತ್ತು ಬಂಧುಗಳೆಲ್ಲ ಇದ್ದಾರೆ. ಅವರೆಲ್ಲ ಸಹಕಾರದಿಂದ ನಾನು ಜನರ ಹತ್ರ ಕೂಡ ವಿನಂತಿ ಮಾಡಿಕೊಳ್ಳೋದು, ನಾವು ಎಷ್ಟೋ ಗಿಡಗಳನ್ನು ನೆಟ್ಟದನ್ನು ಜನ ಬೈಕಲ್ಲಿ ಹೋಗುವಾಗ ಕಿತ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಈ ಥರ ಕೆಲಸಗಳನ್ನು ತಾವು ಮಾಡಬಾರ್ದು. ತಮಗೆ ಗಿಡ ಬೇಕಾದಲ್ಲಿ ನಾವು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನಿಮ್ಮ ಸಹಕಾರಗಳು ಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರ ಬೆಳಿಬೇಕಿದ್ರೆ ಜನಸಾಮಾನ್ಯರ ಸಹಕಾರ ಕೂಡ ಬೇಕು. ಎಲ್ಲಾದರೂ ಆ ಗಿಡಕ್ಕೆ ನಾವು ಯಾವ ಗಿಡಗಳನ್ನು ನೆಡ್ತೀವಿ, ಅದರ ಎದುರುಗಡೆ ಪಕ್ಕದಲ್ಲಿ ಮನೆ ಇರ್ತದೆ. ಅವರು ಕೂಡ ಬೇಸಿಗೆ ಕಾಲದಲ್ಲಿ ಒಂದು ಸ್ವಲ್ಪ ನೀರನ್ನು ತಂದು ಅದಕ್ಕೆ ಹಾಕುವಂಥ, ಕೈ ಜೋಡಿಸುವಂಥ ಒಂದು ಕೆಲಸವನ್ನು ಮಾಡಿದರೆ ಪರಿಸರ ಜೊತೆಯಲ್ಲಿ ನಮ್ಮ ಎಲ್ಲದನ್ನು ಸಂರಕ್ಷಣೆ ಮಾಡಿದಂಥದ್ದಾಗ್ತದೆ. ಆ ರೀತಿಗೆ ಇವತ್ತು ವನ ಮಹೋತ್ಸವ ಈ ಕಾರ್ಯಕ್ರಮದಲ್ಲಿ ಜನ ಜೋಡಣೆ ಮಾಡಿದ್ದೀವಿ. ಪುತ್ತೂರಿನ ಈ ರಸ್ತೆಯನ್ನು ಮಾದರಿ ರಸ್ತೆಯನ್ನಾಗಿ ನಾವು ಮಾಡ್ತೀವಿ.